ಇನ್ನು honnavara ತಾಲೂಕಿನ ಕರವಾ ಕೊಳಗದ್ದೆಯ ವಿದ್ಯಾಮಂದಿರದ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳು ಕರವಾದ ಪಶುವೈದ್ಯಕೀಯ ಆಸ್ಪತ್ರೆಗೆ ತೆರಳಿ ಪ್ರಾಣಿಗಳ ಚಿಕಿತ್ಸಾ ಕ್ರಮ, ಅಲ್ಲಿನ ಸೌಲಭ್ಯಗಳ ಬಗ್ಗೆ ಪಶುವೈದ್ಯರೊಂದಿಗೆ ಚರ್ಚಿಸಿ ಮಾಹಿತಿಯನ್ನ ಪಡೆದುಕೊಂಡರು.
ಶಿಕ್ಷಣ ಎಂದರೆ ಕೇವಲ ತರಗತಿ ಕೋಣೆಯೊಳಗಿನ ಓದಾಗಿರದೆ ಅದು ನೈಜ ಜೀವನದ ಅನುಭವ ನೀಡಬೇಕು. ಆಗಲೇ ಕಲಿಕೆ ಪರಿಣಾಮಕಾರಿಯಾಗಿಯೂ ಪ್ರಭಾವಿಯಾಗಿಯೂ ಆಗುತ್ತದೆ. ಈ ಪ್ರಕ್ರಿಯೆಯ ಉದ್ದೇಶದಿಂದ ವಿದ್ಯಾರ್ಥಿಗಳಿಗೆ ಸ್ಥಳಗಳ ಮಾಹಿತಿಯನ್ನು ತಿಳಿದುಕೊಳ್ಳುವ ಸಲುವಾಗಿ ವಿದ್ಯಾಮಂದಿರ ಆಂಗ್ಲ ಮಾಧ್ಯಮ ಶಾಲೆ ಕರ್ವಾದ ವಿದ್ಯಾರ್ಥಿಗಳಿಗೆ ಪಶುವೈದ್ಯಕೀಯ ಆಸ್ಪತ್ರೆಗೆ ಭೇಟಿ ಏರ್ಪಡಿಸಲಾಯಿತು.
ಎಲ್ಲಕ್ಕೂ ಜ್ವರ ಎದರಿಂದ ಬರ್ತದೆ ಮನುಷ್ಯರಿಗೆ? ಹೇಳಿದ್ನಲ್ಲ ಈಗ, ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಆದ್ರೆ ಬರ್ತದೆ, ವೈರಲ್ ಇನ್ಫೆಕ್ಷನ್ ಆದ್ರೆ ಬರ್ತದೆ. ಆಲ್ಮೋಸ್ಟ್ ಬೆಕ್ಕು ಮತ್ತು ನಾಯಿ ಶರೀರ ಮನುಷ್ಯರಂಗೆ ಎರಡೂ ಸೇಮ್. ಅದಕ್ಕೂ ಜ್ವರ ಬರ್ತದೆ, ನಮಗೂ ಜ್ವರ ಬರ್ತದೆ. ಸೇಮ್ ಡಿಸೆಂಟ್ರಿ ಆಗ್ತದೆ, ಡಯರಿ ಆಗ್ತದೆ, ಕೆಮ್ಮು ಬರ್ತದೆ, ನೆಗಡಿ ಬರ್ತದೆ. ಅದಕ್ಕೆಲ್ಲ ಔಷಧಿ ಮನುಷ್ಯರಿಗೆ ಕೊಟ್ಟಂಗೆ ನಾವು ಕೊಡ್ತಾ ಇರ್ತೀವಿ. ಹ್ಮ್ ಮತ್ತೆ ಡಾಗ್ ಬೈಟ್ ಹೇಳಿದ್ನಲ್ಲ ಈಗ, ನಾಯಿ ಕಚ್ಚಿದಾಗ ಏನ್ ಮಾಡ್ಬೇಕು? ಗಾಯ ತೊಳಿಬೇಕು, ಸೋಪಿಂದ ಕ್ಲೀನ್ ಮಾಡ್ಬೇಕು, ಇಮಿಡಿಯೇಟ್ ಆಗಿ ಆರು ತಾಸೊಳಗೆ ಇಂಜೆಕ್ಷನ್ ತಗೋಬೇಕು.
ಹಸುಗೆ ಆಕ್ಸಿಡೆಂಟ್ ಆದ್ರೆ ಯಾವ ತರ ಟ್ರೀಟ್ಮೆಂಟ್ ಕೊಡ್ತಾರೆ?
ಹೇಳಿದ್ನಲ್ಲ ಈಗ, ಹಸುಗೆ ಆಕ್ಸಿಡೆಂಟ್ ಆದ್ರೆ ಆ ಸ್ಪಾಟಕ್ಕೆ ಬಂದು ಕಾಲು ಮುರಿದದ್ಯಾ, ಕೈ ಮುರಿದದೆ, ಕೈ ಇರ್ತದ್ಯಾ? ಹ್ಮ್ ಕಾಲು ಇರ್ತದೆ, ನಾಲ್ಕು ಕಾಲು. ಯಾವ ಕಾಲು ಮುರಿದದೆ ಆ ಕಾಲಕ್ಕೆ ಬ್ಯಾಂಡೇಜ್ ಮಾಡ್ತಾರೆ, ಕಟ್ತಾರೆ. ಹೊಟ್ಟೆಗೆ ಏನಾದ್ರು ಗಾಯ ಆದ್ರೆ ಔಷಧಿ ಮಾಡ್ತಾರೆ. ಸೇಮ್ ಮನುಷ್ಯರಂಗೆ ಏನ್ ಚೇಂಜಸ್ ಇಲ್ಲ. ಆದ್ರೆ ಕಾಲಂದಷ್ಟೇ ಕೈ ಇಲ್ಲ, ಕಾಲಿಗೆಲ್ಲ ಮಾಡೋದೆ ಔಷಧಿ, ಎಲ್ಲದೂ ಮಾಡ್ತೀವಿ. ಹ್ಮ್
ಪಶುವೈದ್ಯರಾದ ಡಾಕ್ಟರ್ ಬಸಪ್ಪ ಹಾಗೂ ಪಶು ಆಸ್ಪತ್ರೆಯ ಸಿಬ್ಬಂದಿ ಎಲ್ಲರನ್ನೂ ಆತ್ಮೀಯವಾಗಿ ಬರಮಾಡಿಕೊಂಡರು. ಪಶುವೈದ್ಯರಾದ ಡಾಕ್ಟರ್ ಬಸಪ್ಪ ಮಕ್ಕಳಿಗೆ ಸರ್ಕಾರಿ ಪಶು ಆಸ್ಪತ್ರೆಯ ಹಾಗೂ ಅದರ ಸೌಲಭ್ಯದ ಕುರಿತು ತಿಳಿಸಿದರು. ಅಲ್ಲದೆ ಪ್ರಾಣಿಗಳ ಆರೈಕೆ, ಪ್ರಾಣಿಗಳಿಗೆ ನೀಡುವ ಆಹಾರ, ಪ್ರಾಣಿಗಳಿಗೆ ಬರುವ ರೋಗ, ಪ್ರಾಣಿಗಳಿಂದ ಬರುವ ರೋಗ, ಪ್ರಾಣಿಗಳಿಗೆ ಅಪಘಾತವಾದಾಗ ನೀಡುವ ಚಿಕಿತ್ಸೆ ಇವುಗಳ ಬಗ್ಗೆ ಸವಿವರವಾಗಿ ತಿಳಿಸಿಕೊಟ್ಟರು.
ನಾಯಿದು ಕೂದಲು, ನಾಯಿ ಜೊತೆ ಭಾಳ ಆಟ ಆಡ್ತಾ ಇರ್ತೀರಾ ಅಥವಾ ಇದನ್ನ ಮಾಡ್ತಾ ಇರ್ತೀರಾ, ಒಂದೊಂದು ವಿಡಿಯೋದಲ್ಲಿ ನೋಡಿ, ಆ ನಾಯಿ ಜೊತೆ ಆಟ ಆಡಿದ್ದು ಕೂದಲು ಒಳಗೆ ಹೋಗಿ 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 ಒಂಥರ ಗಂಟು ತರ ಆಗ್ತದೆ. ಕೂದಲು ಹೊರಗೆ ಬರಲ್ಲ. ಮನುಷ್ಯರ ಕೂದಲು ಕಚ್ಚೋದು ಜಾಸ್ತಿ ಒಂದ್ ಸ್ವಲ್ಪ ಹ್ಯಾಬಿಟ್ ಇರ್ತದೆ ಮಕ್ಕಳಿಗೆ, ಕೂದಲ ಕಚ್ಚೋದು, ತಲೆ ಕೂದಲ ಹರಿಯೋದು ಎಲ್ಲ ಇರ್ತದೆ. ಅದು ಹೊಟ್ಟೆ ಒಳಗೆ ಹೋದ್ರೆ ಗಂಟಾಗಿ ಒಂದ್ಸರಿ ಆಪರೇಷನ್ ಮಾಡೋ ಚಾನ್ಸ್ ಆಗುತ್ತೆ, ಬ್ಲಾಕ್ ಆಗುತ್ತೆ. ನಮ್ದು ಕರುಳಿದೆ ಗೊತ್ತಿದೆಯಾ? ಹಾ, ಜಠರ ಅಂತಾರಲ್ಲ, ಮೇಲಿಂದ ಊಟ ಮಾಡಿದ್ದು ಕೆಳಗವರೆಗೆ ಹೋಗೋ ಹೊತ್ತಿಗೆ ಜಠರ ಅಂತಾರೆ. ಅಲ್ಲಿ ಮಧ್ಯದಲ್ಲಿ ಹೋಗಿ ಅದು ಉಂಡೆ ತರ ಕುತ್ಕೊಂಡ್ಬಿಡ್ತದೆ. ಅದಕ್ಕೆ ನಾಯಿ ಜೊತೆ ಆಟ ಆಡೋದು ಎಷ್ಟು ಒಳ್ಳೇದೋ ಅಷ್ಟೇ ಕ್ಲೀನ್ ಆಗಿರ್ಬೇಕು. ನಾಯಿ ಜೊತೆ ಪ್ರೀತಿ ಮಾಡಿ ಎಲ್ಲದೂ ಮಾಡಿ, ಆದ್ರೆ ನಾಯಿ ಜೊತೆ ಅಷ್ಟೇ ಕ್ಲೀನ್ ಆಗಿರ್ಬೇಕು. ಯಾಕಂದ್ರೆ ನಾಯಿಯಿಂದ ಬರುವಂತ ರೋಗ ನಮಗೆ ಹೆಚ್ಚು, ಪ್ರಾಣಿಗಳು ದನದಿಂದ ಬರೋದು ಕಡಿಮೆ, ನಾಯಿಂದನೇ ಹೆಚ್ಚು ಬರ್ತವೆ. ಅದ್ರ ಜೊತೆ ಮುಖ ಮುದ್ದು ಮಾಡೋದು, ಇದನ್ನ ಮಾಡೋದು ಮಾಡಿ, ಆದ್ರೆ ಕ್ಲೀನ್ ಇಟ್ಕೋಬೇಕು. ಚರ್ಮ ರೋಗ ಅದೊಂದು ಗಂಟು ರೋಗ. ಇಲ್ಲ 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 ಗಂಟು ರೋಗಗಳು ಬಂದಿತ್ತಲ್ಲ ಈಗ ಎರಡು ವರ್ಷದಿಂದ ಒಂದು ವರ್ಷದಿಂದ ಗಂಟು ರೋಗ ಎಲ್ಲ ಬಂದಿತ್ತಲ್ಲ, ಅದು ವೈರಸ್ ಇಂದ ಬರೋದು. ಮನುಷ್ಯರಿಗೆ ಹೆಂಗ್ ಕೊರೋನಾ ಬಂತಲ್ಲ, ಗೊತ್ತಿದೆಯಾ ಕೊರೋನಾ ಬಂದಿದ್ದು? ಆ ಕೊರೋನಾ ಬಂದಂಗೆ ವೈರಸ್ ಇಂದ ಬಂದು ಮೈ ಎಲ್ಲ ಗುಳ್ಳೆ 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 ಆಗ್ತಿತ್ತು ಅದು. ಆ ಗುಳ್ಳೆಯಿಂದ ವೈರಸ್ ಹೊರಗೆ ಬರ್ತದೆ. ಆ ಗಂಟನ್ನ ನಾವು ಔಷಧಿ ಹಚ್ಚಿ ಕ್ಲೀನ್ ಮಾಡ್ತಾ ಇರ್ತೀವಿ. ಕಡಿಮೆ ಆಗಿದೆ ಈಗ, ತೊಂದರೆ ಇಲ್ಲ.
ಪಶುವೈದ್ಯರು ನೀಡಿದ ಮಾಹಿತಿಯನ್ನು ವಿದ್ಯಾರ್ಥಿಗಳು ಉತ್ಸುಕತೆಯಿಂದ ಆಲಿಸಿದರು. ಈ ವೇಳೆ ಶಾಲೆಯ ಮುಖ್ಯ ಶಿಕ್ಷಕರಾದ ಮಹೇಶ್ ಹೆಗಡೆ, ಶಿಕ್ಷಕಿಯರಾದ Arpana S, Nayana N, Veena Achari, Reshma M ಇತರರು ಉಪಸ್ಥಿತರಿದ್ದರು. Nagaraja Naik, Nudisiri news, Honnavar.